ಒಬ್ಬ ಹುಡುಗನಿಗೆ ನೇಣು ಶಿಕ್ಷೆ ವಿಧಿಸಲಾಗಿತ್ತು. ಆಗ ಜೈಲರ್ ನಿನ್ನ ಅಂತಿಮ ಇಚ್ಛೆ ಏನೆಂದು ಕೇಳಿದರು. ನಿಮ್ಮ ಅಂತಿಮ ಇಚ್ಛೆ ಏನೆಂದು ಹೇಳಿ, ನಾವು ಹೇಗಾದರೂ ಮಾಡಿ ನಿಮ್ಮ ಕೊನೆಯ ಆಸೆಯನ್ನು ಈಡೇರಿಸುತ್ತೇವೆ. ಈ ರೀತಿ ನೇಣು ಶಿಕ್ಷೆಯಾದವರಿಗೆ ಅವರ ಕೊನೆಯ ಆಸೆಯನ್ನು ಈಡೇರಿಸುವುದು ನಮ್ಮ ಆದ್ಯ ಕರ್ತವ್ಯ ಎಂದು ಆ ಹುಡುಗನಲ್ಲಿ ಜೈಲಿನ ಅಧಿಕಾರಿಗಳು ಕೇಳಿದಾಗ ಆ ಹುಡುಗ ಹೇಳಿದನು, ಸರ್, ನನ್ನ ಒಂದು ಕೊನೆಯ ಆಸೆ ಇದೆ. ಒಂದು ವೇಳೆ ನನ್ನ ಆಸೆಯನ್ನು ನೀವು ಪೂರ್ಣಗೊಳಿಸುತ್ತೀರಿ ಎಂದಾದರೆ ನಾನು ನಿಮ್ಮ ಮುಂದೆ ಹೇಳುತ್ತೇನೆ ಎಂದಾಗ ಅಧಿಕಾರಿಗಳು ಹೇಳಿದರು, ಪ್ರತಿಯೊಬ್ಬರಿಗೂ ತಮ್ಮ ಕೊನೆಯ ಆಸೆ ಇರುತ್ತದೆ. ನಿನ್ನ ಕೊನೆಯ ಆಸೆ ಏನೆಂದು ಹೇಳು. ಆಗ ಆ ಹುಡುಗ ಹೇಳಿದನು, ಸರ್, ಒಂದು ರಾತ್ರಿ ನಾನು ನನ್ನ ಹೆಂಡತಿಯೊಂದಿಗೆ ಕಳೆಯಲು ಇಷ್ಟಪಟ್ಟಿದ್ದೇನೆ. ಇದೇ ನನ್ನ ಕೊನೆಯ ಆಸೆ. ಜೈಲರ್ ಈತನ ಮಾತುಗಳನ್ನು ಕೇಳಿ ತುಂಬ ಅಚ್ಚರಿಗೊಂಡರು ಮತ್ತು ಯೋಚಿಸಿದರು, ನಾನು ಇಷ್ಟು ವರ್ಷಗಳಿಂದ ಜೈಲು ಅಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ಎಂದಿಗೂ ತನ್ನ ಜೀವಮಾನದಲ್ಲಿ ಯಾವ ಕೈದಿಯೂ ಕೂಡ ಇಂತಹ ಕೊನೆಯ ಆಸೆಯನ್ನು ಹೇಳಿರಲಿಲ್ಲ. ಆಗ ಜೈಲರ್ ಯೋಚಿಸಿದರು, ಒಂದು ವೇಳೆ ಇದೇ ಇವನ ಕೊನೆಯ ಆಸೆಯಾಗಿದ್ದರೆ ನಾನು ಇದನ್ನು ಕೂಡ ನೆರವೇರಿಸಲೇಬೇಕು. ಹೀಗೆ ಕೈದಿಯ ಅಂತಿಮ ಇಚ್ಛೆಯನ್ನು ಪೂರ್ಣಗೊಳಿಸಲು ಜೈಲರ್ ಅವನ ಮನೆಗೆ ಸಿಬ್ಬಂದಿಯನ್ನು ಕಳಿಸಿದರು ಮತ್ತು ಅವನ ಪತ್ನಿಯಲ್ಲಿ ಅವಳ ಗಂಡನ ಕೊನೆಯ ಆಸೆಯನ್ನು ಈಡೇರಿಸುವಂತೆ ಕೇಳಿಕೊಂಡರು ಮತ್ತು ಪತ್ರದಲ್ಲಿ ಹೇಳಿದ್ದರು, ನಿನ್ನ ಗಂಡ ಇನ್ನೆರಡು ದಿನಗಳಲ್ಲಿ ನೇಣುಗಂಬಕ್ಕೆ ಏರುತ್ತಾನೆ. ನಾಡಿದ್ದು ಅವನನ್ನು ನಾವು ಗಲ್ಲಿಗೇರಿಸುತ್ತೇವೆ. ಕೊನೆಯಲ್ಲಿ ನಿನ್ನ ಗಂಡನ ಅಂತಿಮ ಆಸೆಯನ್ನು ಪೂರೈಸಬೇಕೆಂದಿದ್ದೇವೆ. ಅವನ ಅಂತಿಮ ಆಸೆ ಏನೆಂದರೆ ನಿನ್ನೊಂದಿಗೆ ಒಂದು ರಾತ್ರಿ ಕಳೆಯಲು ನಿನ್ನ ಗಂಡ ಬಯಸಿದ್ದಾನೆ. ನಿಮ್ಮ ಗಂಡನ ಅಂತಿಮ ಆಸೆಯನ್ನು ಈಡೇರಿಸಿ. ವೀಕ್ಷಕರೇ, ಮುಂದೆ ಏನಾಗುತ್ತದೆ? ಆ ಜೈಲು ಅಧಿಕಾರಿ ಆ ಖೈದಿಯ ಅಂತಿಮ ಇಚ್ಛೆಯನ್ನು ಪೂರ್ಣಗೊಳಿಸಿದನೆ? ಇದು ಒಂದು ಮನಕಲಕುವ ಕಥೆಯಾಗಿದೆ. ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಕೊನೆಯವರೆಗೂ ಕಥೆಯನ್ನು ಕೇಳಿ. ವೀಕ್ಷಕರೇ, ಇದೊಂದು ಉತ್ತರ ಪ್ರದೇಶದ ಅಲಿಗಢದ ಸತ್ಯ ಕಥೆಯಾಗಿದೆ. ಇಬ್ಬರು ಗೆಳೆಯರಿದ್ದರು. ಪ್ರಮೋದ್ ಮತ್ತು ಸುಬೋಧ್ ಎಂದು ಅವರ ಹೆಸರಾಗಿತ್ತು. ಬಾಲ್ಯದಿಂದಲೂ ಇವರು ಒಳ್ಳೆಯ ಗೆಳೆಯರಾಗಿದ್ದರು ಮತ್ತು ಒಟ್ಟಿಗೆ ಇರುತ್ತಿದ್ದರು, ಆಟವಾಡುತ್ತಿದ್ದರು, ಒಟ್ಟಿಗೆ ಶಾಲೆಯನ್ನು ಕೂಡ ಕಲಿತಿದ್ದರು. ಹೀಗೆ ಒಟ್ಟಿಗೆ ಇರುವುದರ ಜೊತೆಗೆ ನೌಕರಿಯನ್ನು ಕೂಡ ಒಂದೇ ಆಫೀಸ್ನಲ್ಲಿ ಒಟ್ಟಿಗೆ ಮಾಡತೊಡಗಿದ್ದರು. ನೌಕರಿಗೆ ಸೇರಿದ್ದರೂ ಕೂಡ ಇವರಿಬ್ಬರು ಎಷ್ಟೊಂದು ಅನ್ಯೋನ್ಯವಾಗಿದ್ದರೆಂದರೆ ಒಟ್ಟಿಗೆ ಕೆಲಸಕ್ಕೆ ಹೋಗುತ್ತಿದ್ದರು, ಒಟ್ಟಿಗೆ ತಿನ್ನುತ್ತಿದ್ದರು, ಯಾವಾಗಲೂ ಒಟ್ಟಿಗೆ ಇರುತ್ತಿದ್ದರು ಮತ್ತು ಎಲ್ಲವನ್ನೂ ಒಟ್ಟಿಗೆ ಮಾಡುತ್ತಿದ್ದರು. ಹೀಗಿರುವಾಗ ಅವರ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಒಬ್ಬಳು ಹುಡುಗಿ ಸುಬೋಧ್ನ ಗೆಳತಿಯಾಗಿದ್ದಳು. ಹೀಗೆ ಅವರಿಬ್ಬರ ಗೆಳೆತನ ನೋಡಿ ಸುಬೋಧ್ನ ಗೆಳೆಯ ಪ್ರಮೋದ್ನಿಗೆ ಒಂದು ರೀತಿಯ ಇರಿಸು ಮುರುಸಾಯಿತು ಮತ್ತು ಪ್ರಮೋದ್ನಲ್ಲಿ ಹೇಳಿದನು, ಗೆಳೆಯ, ನನಗೂ ಕೂಡ ನಿನ್ನ ಹುಡುಗಿಯನ್ನು ಪರಿಚಯ ಮಾಡಿಸು, ನಾನು ಕೂಡ ನಿನ್ನ ಹುಡುಗಿಯೊಂದಿಗೆ ಗೆಳೆತನ ಮಾಡಲು ಬಯಸಿದ್ದೇನೆ ಎಂದಾಗ ಸುಬೋಧ್ ಚಿಂತೆಯಲ್ಲಿ ಮುಳುಗಿದನು. ಏಕೆಂದರೆ ಯಾರು ತನ್ನ ಗರ್ಲ್ ಫ್ರೆಂಡ್ ಅನ್ನು ಇನ್ನೊಬ್ಬರಿಗೆ ಪರಿಚಯಿಸಲು ಇಷ್ಟಪಡುವುದಿಲ್ಲ. ಅವಳೊಂದಿಗೆ ಇನ್ನೊಬ್ಬರು ಫ್ರೆಂಡ್ಶಿಪ್ ಮಾಡಿಕೊಳ್ಳಲಿ ಎಂದು ಬಯಸುವುದಿಲ್ಲ. ಹಾಗಾಗಿ ಸುಬೋಧ್ನು ತನ್ನ ಗೆಳೆಯ ಪ್ರಮೋದ್ನಿಗೆ ತನ್ನ ಗೆಳತಿಯನ್ನು ಪರಿಚಯ ಮಾಡಿಕೊಡಲು ಇಷ್ಟಪಡಲಿಲ್ಲ. ಇದರಿಂದ ಪ್ರಮೋದ್ನಿಗೆ ಸಿಟ್ಟು ಕೂಡ ಬಂದಿತ್ತು. ಇದರಿಂದಾಗಿ ಅವರಿಬ್ಬರ ನಡುವೆ ಮನಸ್ತಾಪ ಉಂಟಾಗಲು ಶುರುವಾಯಿತು. ಪ್ರಮೋದ್ನು ಅಂತರಾಳದಿಂದ ಸುಬೋಧ್ನನ್ನು ದ್ವೇಷ ಮಾಡತೊಡಗಿದನು. ಹೀಗೆ ಅವರಿಬ್ಬರ ಗೆಳೆತನದ ಕೊಂಡಿ ಕಳಚಿಕೊಂಡಿತ್ತು. ಅಂದರೆ ಕೆಲವರು ಹಣಕ್ಕಾಗಿ ಗೆಳೆತನವನ್ನು ಮಾಡುತ್ತಾರೆ, ಕೆಲವರು ಮನೆ ಮಂದಿಯೊಂದಿಗೆ ಗೆಳೆತನ ಬೆಳೆಸುತ್ತಾರೆ ಮತ್ತು ಅವರ ಸುಖ ದುಃಖಗಳಲ್ಲಿ ಭಾಗಿಯಾಗುತ್ತಾರೆ. ಅಂಥವರನ್ನು ಗೆಳೆಯ ಎಂದು ಹೇಳಲಾಗುತ್ತದೆ. ಪ್ರಮೋದ್ನು ಸುಬೋಧ್ನನ್ನು ನೋಡಿ ಹೊಟ್ಟೆಕಿಚ್ಚು ಪಟ್ಟುಕೊಳ್ಳುತ್ತಿದ್ದ. ಏಕೆಂದರೆ ಹುಡುಗಿ ಆಗಾಗ ಅವರ ರೂಮಿಗೆ ಬರುತ್ತಿದ್ದಳು. ಸುಬೋಧ್ನೊಂದಿಗೆ ಕಾಲ ಕಳೆದು ಹೋಗುತ್ತಿದ್ದಳು. ಅವರಿಬ್ಬರ ಗೆಳೆತನ ಮುಂದುವರೆದಿತ್ತು. ಇದರಿಂದಾಗಿ ಪ್ರಮೋದ್ನ ಮನಸ್ಸಿನಲ್ಲಿ ದ್ವೇಷದ ಬೆಂಕಿಯ ಜ್ವಾಲೆ ಭುಗಿಲೆದ್ದಿತು. ಒಂದು ದಿನ ಪ್ರಮೋದ್ನು ಸರಿಯಾದ ಅವಕಾಶವನ್ನು ನೋಡಿ ಸುಬೋಧ್ನು ರೂಮಿನಲ್ಲಿರದ ಸಮಯವನ್ನು ನೋಡಿ ಅವನ ಗರ್ಲ್ ಫ್ರೆಂಡ್ ರೂಮಿಗೆ ಬಂದಾಗ ಅವಳೊಂದಿಗೆ ಮಾಡಬಾರದ ಕೆಟ್ಟ ಕೃತ್ಯ ನಡೆಸಿ ಅವಳನ್ನು ಕೊಲೆಗೈದು ಅಲ್ಲಿಂದ ಪರಾರಿಯಾದ. ನಂತರ ಪ್ರಮೋದ್ನು ಸುಬೋಧ್ನನ್ನು ಹಿಂಬಾಲಿಸಿ ಅವನು ರೂಮಿಗೆ ಹೋಗುವ ಸಮಯಕ್ಕೆ ಕಾಯುತ್ತಾ ಅದೇ ಸಮಯಕ್ಕೆ ಪೊಲೀಸರಿಗೆ ಫೋನ್ ಮಾಡಿ ವಿಷಯವನ್ನು ತಿಳಿಸಿದ. ಒಂದು ಹುಡುಗಿಯ ಡೆಡ್ ಬಾಡಿ ಈ ಜಾಗದಲ್ಲಿ ಬಿದ್ದುಕೊಂಡಿದೆ ಎಂದು ರೂಮಿನ ಅಡ್ರೆಸ್ಸನ್ನು ಪೊಲೀಸರಿಗೆ ನೀಡಿದನು. ಪೊಲೀಸರು ವಿಷಯ ತಿಳಿಯುತ್ತಿದ್ದಂತೆ ತಕ್ಷಣ ಸ್ಥಳಕ್ಕೆ ಧಾವಿಸಿದನು. ಆಗಷ್ಟೇ ಸುಬೋಧ್ ಮರಳಿ ಬಂದಿದ್ದನು. ಪೊಲೀಸರು ಬಂದು ನೋಡಿದಾಗ ಹುಡುಗಿಯ ಡೆಡ್ ಬಾಡಿ ಅವರ ರೂಮಿನಲ್ಲಿತ್ತು. ಜೊತೆಗೆ ತಕ್ಷಣ ಪೊಲೀಸರು ಸುಬೋಧ್ನನ್ನು ಅರೆಸ್ಟ್ ಮಾಡಿದರು ಮತ್ತು ಅವನನ್ನು ಸ್ಟೇಷನ್ಗೆ ಕರೆದುಕೊಂಡು ಹೋದರು. ಸುಬೋಧ್ನಿಗೆ ಕೊಲೆಯ ಕಾರಣವೇನೆಂದು ವಿಚಾರಿಸಿದರು. ಆದರೆ ಸುಬೋಧ್ಗೆ ಯಾವ ವಿಷಯಕ್ಕೆ ಅವಳ ಕೊಲೆಯಾಗಿದೆ ಎಂದು ಗೊತ್ತೇ ಇರಲಿಲ್ಲ. ಸುಬೋಧ್ ಕೊಲೆಯಾದ ಸ್ಥಳದಲ್ಲಿ ಇರುವುದರಿಂದ ಅವನನ್ನೇ ಅಪರಾಧಿ ಎಂದು ಅರೆಸ್ಟ್ ಮಾಡಿ ಜೈಲಿಗೆ ಕಳುಹಿಸಲಾಯಿತು. ಮೇಲಾಗಿ ಈತನೇ ಕೊಲೆಗಾರ ಎಂದು ಪ್ರಮೋದ್ ಪೊಲೀಸರಿಗೆ ಫೋನ್ ಮಾಡಿ ಹೇಳಿದ್ದನು. ಹುಡುಗಿಯ ಶವವನ್ನು ಪೋಸ್ಟ್ ಮಾರ್ಟಮ್ ಮಾಡಿದಾಗ ಹುಡುಗಿಯ ಮೇಲೆ ಬಲಾತ್ಕಾರ ನಡೆದಿರುವುದು ಸಾಬೀತಾಗಿತ್ತು ಮತ್ತು ಅವಳನ್ನು ಕತ್ತು ಹಿಸುಕಿ ಸಾಯಿಸಿರುವುದು ಕೂಡ ಕಂಡುಬಂತು. ಹೀಗಿರುವಾಗ ಸುಬೋಧ್ನನ್ನು ಜೈಲಿಗೆ ಹಾಕಿದರು. ಅವನನ್ನು ಅವನ ಸಂಬಂಧಿಕರು ಮತ್ತು ಅವನ ಗೆಳೆಯರೆಲ್ಲ ಬಂದು ನೋಡಿಕೊಂಡು ಹೋಗುತ್ತಿದ್ದರು. ಆದರೆ ಹುಡುಗಿಯ ಬಲಾತ್ಕಾರ ಮಾಡಿ ಹತ್ಯೆ ಮಾಡಿದವರು ಯಾರೆಂದು ಇನ್ನೂವರೆಗೂ ಸುಬೋಧ್ನಿಗೆ ಗೊತ್ತಾಗಲಿಲ್ಲ. ಹೀಗೆ ಕೇಸ್ ನಡೆದು ಅವನಿಗೆ ಗಲ್ಲು ಶಿಕ್ಷೆ ಜಾರಿಯಾಯಿತು. ಹೀಗಿರುವಾಗ ಜೈಲರ್ ಸಾಹೇಬರು ಸುಬೋಧ್ನ ಬಳಿ ಬಂದು ಹೇಳಿದರು, ನಿನಗೆ ಗಲ್ಲು ಶಿಕ್ಷೆಯಾಗಿದೆ. ನಿನ್ನ ಕೊನೆಯ ಆಸೆ ಏನೆಂದು ಹೇಳು. ಒಳ್ಳೆಯ ಊಟ ಮಾಡಬೇಕಾ, ಯಾರನ್ನಾದರೂ ಭೇಟಿಯಾಗಬೇಕಾ, ಅಥವಾ ನಿನ್ನ ಬೇರೆ ಏನಾದರೂ ಕೊನೆಯ ಆಸೆ ಇದ್ದರೆ ಹೇಳು. ಆಗ ಸುಬೋಧ್ನು ಹೇಳಿದ, ನನ್ನ ಕೊನೆಯ ಆಸೆಯನ್ನು ಈಡೇರಿಸುತ್ತೀರಿ ಎಂದಾದರೆ ನನ್ನ ಒಂದು ಆಸೆ ಇದೆ. ಆಗ ಜೈಲರ್ ಹೇಳಿದರು, ಹಾ ಹೇಳಿ, ಇಲ್ಲಿ ಗಲ್ಲು ಶಿಕ್ಷೆಗೆ ಒಳಗಾದ ಪ್ರತಿಯೊಬ್ಬರ ಕೊನೆಯ ಆಸೆಯನ್ನು ಈಡೇರಿಸಲಾಗುವುದು. ಆಗ ಸುಬೋಧ್ ಹೇಳಿದನು, ನಾನು ಒಂದು ರಾತ್ರಿ ನನ್ನ ಹೆಂಡತಿಯೊಂದಿಗೆ ಕಳೆಯಲು ಬಯಸಿದ್ದೇನೆ. ನನ್ನ ಹೆಂಡತಿಯನ್ನು ಕರೆಸಿರಿ. ನಾನು ಒಂದು ರಾತ್ರಿ ಅವಳೊಂದಿಗೆ ಸಂತೋಷದಿಂದ ಕಳೆಯಲು ಬಯಸಿದ್ದೇನೆ. ಸುಬೋಧ್ನ ಮಾತನ್ನು ಕೇಳಿ ಜೈಲರ್ ಅಚ್ಚರಿಗೊಂಡನು. ಇಲ್ಲಿಯವರೆಗೂ ಯಾವುದೇ ಕೈದಿಯು ಈ ರೀತಿ ತನ್ನ ಆಸೆಯನ್ನು ಜೈಲರ್ ಸಾಹೇಬರಲ್ಲಿ ಹೇಳಿಕೊಂಡಿರಲಿಲ್ಲ. ನಂತರ ಜೈಲರ್ ಸಾಹೇಬರು ಸರಿ ಎಂದು ಅವನ ಅಂತಿಮ ಇಚ್ಛೆಯನ್ನು ನೆರವೇರಿಸಲು ಕಾರ್ಯಪ್ರವೃತ್ತರಾದರು. ನಂತರ ಸುಬೋಧ್ನ ಪತ್ನಿಗೆ ಕಾನ್ಸ್ಟೇಬಲ್ಗಳ ಮೂಲಕ ಕರೆಯೋಲೆಯನ್ನು ಕಳುಹಿಸಲಾಯಿತು ಮತ್ತು ಅವಳಲ್ಲಿ ಹೇಳಿದರು, ನಿನ್ನ ಗಂಡ ತನ್ನ ಅಂತಿಮ ಇಚ್ಛೆಯಾಗಿ ನಿನ್ನೊಂದಿಗೆ ಒಂದು ರಾತ್ರಿಯನ್ನು ಕಳೆಯಲು ಬಯಸಿದ್ದಾನೆ. ಹೀಗೆ ಜೈಲರ್ ಸಾಹೇಬರು ಸುಬೋಧ್ನ ಪತ್ನಿಯನ್ನು ಗೌರವದಿಂದ ಕರೆತರಲು ಫರಮಾನು ಹೊರಡಿಸಿ ಕಾನ್ಸ್ಟೇಬಲ್ರನ್ನು ಅವರ ಮನೆಗೆ ಕಳುಹಿಸಿದರು. ಸುಬೋಧ್ನ ಪತ್ನಿ ಜೈಲಿಗೆ ಬಂದು ತಲುಪಿದಳು. ಸಂಜೆಯಾಗುತ್ತಿದ್ದಂತೆ ಸುಬೋಧ್ನನ್ನು ಸುಸಜ್ಜಿತವಾದ ಇನ್ನೊಂದು ಕೋಣೆಗೆ ಶಿಫ್ಟ್ ಮಾಡಲಾಯಿತು.
ಜೈಲರ್ ಸಾಹೇಬರು ಆ ಕೋಣೆಯ ಬೆಡ್ನ ಕೆಳಗೆ ಯಾರಿಗೂ ತಿಳಿಯದಂತೆ ರೆಕಾರ್ಡರನ್ನು ಅಳವಡಿಸಿದ್ದರು. ಏಕೆಂದರೆ ಸುಬೋಧ್ ಮತ್ತು ಅವನ ಹೆಂಡತಿಯ ನಡುವಿನ ಸಂಭಾಷಣೆಯನ್ನು ಕೇಳಿಸಿಕೊಳ್ಳಲೆಂದೇ ಜೈಲರ್ ಸಾಹೇಬರು ಮೈಕ್ ರೆಕಾರ್ಡರನ್ನು ಅಳವಡಿಸಿದ್ದರು. ಸುಬೋಧ್ನ ಹೆಂಡತಿ ಒಳಬರುತ್ತಿದ್ದಂತೆ ತನ್ನ ಗಂಡನಿಗೆ ನಮಸ್ಕರಿಸಿ ಮತ್ತು ಗಂಡನನ್ನು ಅಪ್ಪಿಕೊಂಡು ಅಳತೊಡಗಿದಳು. ಅವನ ಹೆಂಡತಿಯು ಪ್ರಾಮಾಣಿಕಳಾಗಿದ್ದಳು ಮತ್ತು ತನ್ನ ಗಂಡನಲ್ಲಿ ಕೇಳಿದಳು, ನೀವು ಹಾಗೇಕೆ ಮಾಡಿದ್ರಿ? ನೀವು ಆ ಹುಡುಗಿಯನ್ನು ಪ್ರೀತಿಸುತ್ತಿದ್ದರೆ ಅವಳನ್ನು ಏಕೆ ಕೊಲೆ ಮಾಡಿದ್ರಿ? ನಾಳೆ ನಿಮಗೆ ಜೈಲು ಶಿಕ್ಷೆಯಾಗುತ್ತದೆ. ಅವಳನ್ನು ಹತ್ಯೆ ಮಾಡಿದ ಕಾರಣವೇನು? ಯಾವ ದ್ವೇಷಕ್ಕಾಗಿ ಈ ರೀತಿಯ ಕೆಟ್ಟ ಕೆಲಸ ಮಾಡಿದ್ರಿ? ತನ್ನ ಹೆಂಡತಿಯ ಮಾತನ್ನು ಕೇಳಿ ಸುಬೋಧ್ನು ಅಳತೊಡಗಿದನು. ಇದೆಲ್ಲವನ್ನು ಜೈಲರ್ ಸಾಹೇಬರು ಮೈಕ್ನ ಮೂಲಕ ಕೇಳಿಸಿಕೊಳ್ಳುತ್ತಿದ್ದರು. ಆಗ ಸುಬೋಧ್ ಹೇಳಿದನು, ನಾನು ಈ ರೀತಿಯ ಕೆಲಸವನ್ನು ಮಾಡಿಲ್ಲ. ಇದು ನನ್ನ ಗೆಳೆಯ ಪ್ರಮೋದ್ ಮಾಡಿದ ಕೆಲಸವಾಗಿದೆ. ನಾನು ಆ ಹುಡುಗಿಯನ್ನು ಪ್ರೀತಿಸುತ್ತಿದ್ದೆ ನಿಜ, ಆದರೆ ಇದು ಪ್ರಮೋದ್ನಿಗೆ ಇಷ್ಟವಿರಲಿಲ್ಲ. ಈ ಹುಡುಗಿ ನಮ್ಮ ಕಂಪನಿಯಲ್ಲೇ ಕೆಲಸ ಮಾಡುತ್ತಿದ್ದಳು. ಅವಳು ಪ್ರತಿದಿನ ನನಗೆ ಟಿಫಿನ್ ತಂದು ಕೊಡುತ್ತಿದ್ದಳು. ಕೇವಲ ಅವಳ ಜೊತೆ ನನ್ನ ಗೆಳೆತನ ಮಾತ್ರ ಇತ್ತು. ಪ್ರತಿದಿನ ನಾವು ಒಟ್ಟಿಗೆ ಊಟ ಮಾಡುತ್ತಿದ್ದೆವು, ಚಹಾ ಕುಡಿಯುತ್ತಿದ್ದೆವು ಮತ್ತು ಖುಷಿಯಿಂದ ಇರುತ್ತಿದ್ದೆವು. ಒಂದು ದಿನ ಆ ಹುಡುಗಿ ಹೇಳಿದಳು, ನಾನು ನಿಮ್ಮ ರೂಮಿಗೆ ಬರುತ್ತೇನೆ, ನಾವೆಲ್ಲ ಸೇರಿ ಒಟ್ಟಿಗೆ ಊಟ ಮಾಡೋಣ, ಚಹಾ ಕುಡಿದು ಮಾತನಾಡೋಣ ಎಂದು ಹೇಳಿದಳು. ನನಗೆ ಯಾವುದೇ ಭೇದ ಭಾವ ಇರಲಿಲ್ಲ ಎಂದು ತನ್ನ ಹೆಂಡತಿಯಲ್ಲಿ ಹೇಳುತ್ತಿದ್ದ. ಆಗ ಅವನ ಹೆಂಡತಿ ಹೇಳಿದಳು, ಅನಂತರ ಏನಾಯಿತು? ಅವತ್ತೇ ನಾನು ಪೇಟೆಗೆ ತರಕಾರಿ ತರಲು ಹೋಗಿದ್ದೆ. ಆಗ ಆ ಹುಡುಗಿ ರೂಮಿಗೆ ಬಂದಿದ್ದಳು. ಆನಂತರ ಅವರಿಬ್ಬರ ನಡುವೆ ಏನು ನಡೆಯಿತೋ ನನಗೊಂದು ಗೊತ್ತಿಲ್ಲ. ನಾನು ಮರಳಿ ಬಂದಾಗ ಆ ಹುಡುಗಿಯು ಶವವಾಗಿ ಹಾಸಿಗೆಯ ಮೇಲೆ ಬಿದ್ದಿದ್ದಳು. ಅವಳ ಜೊತೆ ಏನೇ ನಡೆದಿದ್ದರೂ ಅದಕ್ಕೆಲ್ಲ ಪ್ರಮೋದ್ನೇ ಕಾರಣ. ನಂತರ ಅವನೇ ಪೊಲೀಸರಿಗೆ ಈ ರೀತಿ ಹತ್ಯೆಯಾಗಿದೆ ಎಂದು ಫೋನ್ ಮಾಡಿ ತಿಳಿಸಿದ್ದಾನೆ. ಇದು ಪ್ರಮೋದ್ನ ಒಂದು ಕುತಂತ್ರವಾಗಿತ್ತು. ಅದು ಪೂರ್ವ ನಿಯೋಜಿತವಾಗಿ ಅವನು ಮೊದಲೇ ನಿರ್ಧರಿಸಿಕೊಂಡಿದ್ದನು. ಆದ್ದರಿಂದ ನಾನು ಅಪರಾಧಿಯಲ್ಲ, ನಾನು ನಿರಪರಾಧಿ. ನನ್ನನ್ನು ಅಪರಾಧಿಯನ್ನಾಗಿ ಮಾಡಿ ಬಲವಂತವಾಗಿ ಜೈಲಿನಲ್ಲಿ ಇರಿಸಲಾಗಿದೆ. ದೇವರೇ ಹೀಗೆ ಬರೆದ ಮೇಲೆ ನಾನು ಏನೂ ಮಾಡಲು ಸಾಧ್ಯವಿಲ್ಲ. ನೀನು ನಿಶ್ಚಿಂತೆಯಿಂದ ಮನೆಗೆ ಹೋಗಿ ನಮ್ಮ ಮಕ್ಕಳನ್ನು ಚೆನ್ನಾಗಿ ನೋಡಿಕೊ. ನನ್ನ ಬಗ್ಗೆ ನೀನೇನು ಚಿಂತೆ ಮಾಡಬೇಡ. ಏಕೆಂದರೆ ಭಾರತದ ಕಾನೂನು ಕುರುಡಾಗಿದೆ. ಇಲ್ಲಿಯ ಜನ ಸಾಕ್ಷಿ ಕೇಳುತ್ತಾರೆ. ಸಾಕ್ಷಿಯ ಆಧಾರದ ಮೇಲೆ ನಾನು ಅಪರಾಧಿಯಾಗಿದ್ದೇನೆ. ಆದ್ದರಿಂದ ನನಗೆ ಗಲ್ಲು ಶಿಕ್ಷೆಯಾಗಿದೆ. ನಾನು ಆ ರೀತಿ ಯಾವ ತಪ್ಪನ್ನು ಕೂಡ ಮಾಡಲಿಲ್ಲ. ಇತ್ತ ನಿನ್ನ ಮೇಲೆ ಕೈಯಿಟ್ಟು ನನ್ನ ಆತ್ಮಸಾಕ್ಷಿಯಿಂದ ಹೇಳುತ್ತಿದ್ದೇನೆ, ನಾನು ಕೊಲೆಗಾರನಲ್ಲ. ನಿರ್ದೋಷಿಯಾದ ನನ್ನನ್ನು ಈ ಕೊಲೆಯ ಕೇಸ್ನಲ್ಲಿ ಸಿಕ್ಕಿಹಾಕಿಸಲಾಗಿದೆ ಎಂದು ಹೇಳುತ್ತಾ ಹೆಂಡತಿಯನ್ನು ಅಪ್ಪಿಕೊಂಡು ಅಳತೊಡಗಿದನು. ಇವನ ಮಾತನ್ನು ಕೇಳಿ ಕೋಣೆಯ ಹೊರಗಡೆ ಕಾವಲಿಗಾಗಿ ನಿಂತಿದ್ದ ಪೊಲೀಸರು ಕೂಡ ಅಳತೊಡಗಿದರು. ಇವರ ರೆಕಾರ್ಡಿಂಗ್ ಅನ್ನು ಕೇಳುತ್ತಿದ್ದ ಸ್ಟಾಫ್ಗಳು ಕೂಡ ಅಳತೊಡಗಿದರು. ಅವರು ಇವನ ಮಾತನ್ನು ಸರಿಯಾಗಿ ಕೇಳಿಸಿಕೊಂಡು ಅದರ ಬಗ್ಗೆ ಕಾರ್ಯಪ್ರವೃತ್ತರಾದರು. ಅವನು ಮತ್ತು ಅವನ ಹೆಂಡತಿ ಪರಸ್ಪರ ಮಾತನಾಡುತ್ತಾ ಅಳುತ್ತಾ ಇಡೀ ರಾತ್ರಿಯನ್ನು ಕಳೆದರು. ಬೆಳಗಾಗುತ್ತಿದ್ದಂತೆ ಎಲ್ಲರೂ ಸುಬೋಧ್ನಲ್ಲಿ ಹೇಳಿದರು, ನೀವು ನಿರಪರಾಧಿ. ನಿರಪರಾಧಿಗೆ ನೇಣು ಶಿಕ್ಷೆ ವಿಧಿಸಲಾಗಿದೆ. ಹೇಗಾದರೂ ಮಾಡಿ ಈ ನಿರ್ದೋಷಿಗೆ ನೇಣು ಶಿಕ್ಷೆಯಾಗದಂತೆ ಕಾಪಾಡು ದೇವರೇ ಎಂದು ಎಲ್ಲರೂ ದೇವರಲ್ಲಿ ಬೇಡಿಕೊಳ್ಳತೊಡಗಿದರು. ಆನಂತರ ಸುಬೋಧ್ನ ಹೆಂಡತಿ ಸುಬೋಧ್ನ ಕಾಲಿಗೆ ಬಿದ್ದು ನಮಸ್ಕರಿಸುತ್ತಾ ಹೇಳಿದಳು, ಮುಂದಿನ ಜನ್ಮ ಇದ್ದರೆ ಮತ್ತೊಮ್ಮೆ ನಿಮ್ಮ ಪತ್ನಿಯಾಗಿ ಬರುತ್ತೇನೆ. ಇದೋ ನಿಮಗೆ ಕೊನೆಯ ವಿದಾಯಗಳು ಎಂದು ಹೇಳಿ ಅವನಿಂದ ಬೀಳ್ಕೊಟ್ಟಳು. ಅವಳು ದಾರಿಯಲ್ಲಿ ಮರೆಯಾಗುವವರೆಗೆ ಸುಬೋಧ್ ಮತ್ತು ಅವನ ಪತ್ನಿ ಒಬ್ಬರಿಗೊಬ್ಬರು ನೋಡುತ್ತಾ ಕಣ್ಣೀರಿನ ವಿದಾಯ ಹೇಳಿಕೊಂಡರು.
ಮತ್ತೆ ಪುನಃ ಬಂದು ಅವನ ಹೆಂಡತಿ ಅವನ ಕಾಲಿಗೆ ಬಿದ್ದು ಅವನನ್ನು ತಬ್ಬಿಕೊಂಡು ಅಳತೊಡಗಿದಳು. ಇದನ್ನು ನೋಡುತ್ತಿದ್ದ ಪ್ರತಿಯೊಬ್ಬರ ಕಣ್ಣಿನಲ್ಲಿ ಕಣ್ಣೀರು ಇಳಿಯಿತು. ಅದೇ ಸಮಯದಲ್ಲಿ ಜೈಲರ್ ಸಾಹೇಬರು ಕೂಡ ಬಂದರು. ಅವರ ಕಣ್ಣಿನಲ್ಲೂ ಕೂಡ ಕಣ್ಣೀರು ಜಿನುಗಿತ್ತು. ಸುಬೋಧ್ನ ವಿಷಯವಾಗಿ ಅವರಿಬ್ಬರ ನಡುವೆ ನಡೆದ ಆಡಿಯೋವನ್ನು ವೈರಲ್ ಮಾಡಲಾಯಿತು. ಎಲ್ಲರೂ ಈ ನಿರಪರಾಧಿ ಸುಬೋಧ್ನಿಗೆ ಶಿಕ್ಷೆಯಾಗಬಾರದೆಂದು ದೇವರಲ್ಲಿ ಪ್ರಾರ್ಥಿಸತೊಡಗಿದರು. ಮೂರನೇ ದಿನ ಅವನಿಗೆ ಶಿಕ್ಷೆಯನ್ನು ವಿಧಿಸಲಾಗಿತ್ತು. ಆ ದಿನ ಕೋರ್ಟ್ನಲ್ಲಿ ವೈರಲ್ ಆದ ಆಡಿಯೋವನ್ನು ಪರಿಗಣಿಸಿ ಸುಬೋಧ್ ನಿರ್ದೋಷಿ ಎಂದು ವಾದಿಸಲಾಯಿತು. ಇವನ ಗೆಳೆಯ ಪ್ರಮೋದ್ ಕೊಲೆ ಮಾಡಿದ್ದು, ಅವನನ್ನು ಅರೆಸ್ಟ್ ಮಾಡಿ ಅವನಿಗೆ ಗಲ್ಲು ಶಿಕ್ಷೆಯನ್ನು ನೀಡಬೇಕೆಂದು ವಾದಿಸಲಾಯಿತು. ನಂತರ ಪ್ರಮೋದ್ನನ್ನು ಹುಡುಕಿ ಅವನನ್ನು ಅರೆಸ್ಟ್ ಮಾಡಲಾಯಿತು ಮತ್ತು ಪೊಲೀಸರು ಅವನನ್ನು ವಿಚಾರಿಸಿದಾಗ ಅವನೇ ಈ ಕೊಲೆ ಮಾಡಿರುವುದೆಂದು ತಿಳಿದು ಬಂತು. ನಂತರ ಸುಬೋಧ್ನನ್ನು ರಿಲೀಸ್ ಮಾಡಲಾಯಿತು. ಅವನ ಹೆಂಡತಿಯನ್ನು ಕೂಡ ಕೋರ್ಟಿಗೆ ಕರೆಸಲಾಗಿತ್ತು ಮತ್ತು ಪ್ರಮೋದ್ನಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಯಿತು. ಅದೇನೋ ಹೇಳುತ್ತಾರಲ್ಲ, ಯಾರಿಗಾದರೂ ನಾವು ಕೆಟ್ಟದನ್ನು ಬಯಸಿದರೆ ನಮಗೂ ಕೆಟ್ಟದ್ದೇ ಆಗುವುದು, ಒಳ್ಳೆಯದನ್ನು ಮಾಡಿದರೆ ನಮಗೂ ಕೂಡ ಒಳ್ಳೆಯದೇ ಆಗುವುದು. ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.